ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು video ಮಾಡಿರ್ವಿ ನಾವು. ಎಂಡಿಗೆ ಒಂದು ಕ್ವಶನ್ ಇಟ್ಟೀವಿ, ಇವ್ರು ಹೇಳ್ತಾರ ಕೇಳ್ರಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.
ಅನ್ನಾರೇ, ನಮ್ಮ ಯಾಸಿನ್ ಧಾರವಾಡ ಒಂದು video ಮಾಡ್ಯಾರ್ರಿ ಇವತ್ತೆ. ಅವ್ರದ್ದೇ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಾಮಿಡಿನೂ ಇರ್ಬೋದು ಮತ್ತು ಒಂದು ಸ್ವಲ್ಪ ಸೀರಿಯಸ್ನೂ ಅನಿಸ್ಬೋದು ನಿಮಗೆ. ಎಂಡಿಗೆ ಒಂದು ಪ್ರಶ್ನೆ ಕೇಳ್ಯಾರ ನಿಮಗೆ ಅವ್ರು. ಆ ಪ್ರಶ್ನೆ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಉತ್ತರ ಕೊಡ್ರಿ. ಕಮೆಂಟ್ನ್ಯಾಗ ಎಷ್ಟು ನಿಂಬೆಯನ್ನು ತರ್ತಾನ, ಹೋಗಿ ರಾಣಿಗೆ ಅರ್ಧ ನಿಂಬೆಯನ್ನು ಕೊಡ್ತಾನ, ಎಷ್ಟು ನಿಂಬೆಯನ್ನು ಹೊರಗಿಂದ ತಂಬರ್ತಾನ ಅನ್ನೋದು ಕಮೆಂಟ್ನಾಗ ಹಾಕಿ ಕಳ್ಸ್ರಿ. ಧನ್ಯವಾದ. ಆಮ್ಯಾಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ಲನ್ನು ಗಂಟಿ ಹೊಡ್ರಿ. ಮುಳ್ಹಂದಿ
ಏನಣ್ಣ?
ನನ್ನ ದರಬಾರ್ ಹೆಂಗೆ?
ಅಣ್ಣ, ಒಂದು ಬಂಗಾರ ತಾಟ್ನ್ಯಾಗ ಭಿಕ್ಷಾ ಬೇಡ್ದಂಗೈತೆ ನಾ ನಿಮ್ಮ ದರ್ಬಾರ.
ಏ.
ಏ ಅಣ್ಣ.
ಬರಾಬರಿ ಬರಾಬರಿ.
ಆದ್ರೂ ಅಣ್ಣ, ಯಾಕೋ ನನಗೆ ಸ್ವಲ್ಪ ಅನುಮಾನ.
ಯಾಕಲೆ ಮುಳ್ಹಂದಿ?
ಅಣ್ಣ, ಸ್ವಲ್ಪ ಅದ್ಲಾ ಬದ್ಲಿ ಆಗೋಣ ಅಣ್ಣ. ನಿನ್ನ ಬಗ್ಗೆ ನೀನ್ ಹೇಳ್ಕೊಂಡ್ರ ನಿನ್ನ ಮುಕ್ಕಳಿ ನೀನ ತೊಳ್ಕೊಂಡಂಗ ಆಕೈತಣ್ಣ.
ಹೌದಾ?
ಹಾ ಅಣ್ಣ, ಒಂದ್ ಸ್ವಲ್ಪ ಅದ್ಲಿ ಬದ್ಲಿ ಆಗೋಣ.
ಎಲ್ಲ ಮುಳ್ಹಂದಿ ನನ್ನ ಮಗನೇ.
ಅಣ್ಣ, ನಿನ್ನ ಡಿಮಾಂಡ್ ಆಕಾಶಕ್ಕೆ ಮುಟ್ಟಿಸ್ಬೇಕಣ್ಣ.
ಹೌದಾ ಲೇ ಮುಳ್ಹಂದಿ ನನ್ನ ಮಗನೇ?
ಅಣ್ಣ, ನೀನು ಸ್ವಲ್ಪ ನನ್ನ ಹಿಂದೆ ಬಾ.
ಲೇ ಹಂದಿ ನನ್ನ ಮಗನೇ, ಛತ್ರಿ ನಿನಗೆ ಹಿಡ್ಕೊಳಕ್ ಬಂದಿವೋ, ನನಗೆ ಹಿಡ್ಕೊಳಕ್ ಹಿಡಿಯಾಕ ಬಂದಿವೋ?
ಅಣ್ಣ, ನಿನಗೆ ಅಣ್ಣ, ಅಣ್ಣ ನೀ ನನ್ನ ಹಿಂದೆ ಬಾ ಅಣ್ಣ. ಏ ಮುದಳ್ ನಾಯಿ ಅಂತದ ಹಂಗಾಗ ನೋಡತ್ತಿಲ್ಲ ದಿಟ್ಟಿಸ್ ನಮ್ಮ ಅಣ್ಣನು.
ನಮಸ್ಕಾರ ರೀ ಸಣ್ಣಗೌಡ್ರ.
ಯಾಕಲೇ ನಮ್ಮ ಅಣ್ಣ ಹೆಂಗ ಕಾಣತಾನ ನಿನ್ನ ಕಣ್ಣಿಗೆ? ಹೆಂಗ ಕಾಣ್ತಾನವ? ಅವನು ಮಾನ ಬಿಟ್ಟವ್ ಕಾಣ್ತಾನು, ಮರ್ಯಾದೆ ಬಿಟ್ಟವ್ ಕಾಣ್ತಾನು, ಹೆಂಗ ಕಾಣ್ತಾನ ನಿನ್ನ ಕಣ್ಣಿಗೆ ಅವ?
ಏ.
ಓಯ್, ಯಾರಂತ ತಿಳಿದ್ಯಾ ಇವ್ರನ್ನ? ಹಾ, ಯಾರಂತ ತಿಳಿದಿ ಇವ್ರನ್ನ? ಹೇಳಿ, ಯಾರಂತ ತಿಳಿದಿ ಇವ್ರನ್ನ?
ಸಣ್ಣಗೌಡ್ರ ಮಾವಾರ್ರಿ.
ಸಣ್ಣ ಗುಡ್ರ ಮಾವನ್ ತಿಳಿದ್ಯೋ ಏನು ತಿಂದು ಉಡಾಪಿ ಅಡ್ಡಾಡತ್ರ ನಾ ಏನ್ ತಿಳಿದಿ ಅವ್ರನ್ನ? ಹಾ, ಯಾ ಜೂನ್ ಏನ್ ತಿಳಿದಿ, ಮುದಲ ಏನ್ ತಿಳಿದಿ ನೀನು? ಹೇಳು.
ಏ ಮುಳ್ಹಂದಿ ನನ್ನ ಮಗನೇ, ಏನ್ ಹೇಳತ್ತಿ?
ಅಣ್ಣ, ನಿನ್ನ ಬಿಲ್ಡಪ್ ಕೊಟ್ಟ, ನಾನು ನಿನ್ನ ಬಿಲ್ಡಪ್, ನಿನ್ನ ಪವರ್ ಪವರ್ ಹೇಳ್ತೀನಿ ಅವ್ರಿಗೆ.
ಬಿಲ್ಡಪ್ ಗೊತ್ತಾಗ್ತೀವೋ, ನನ್ನ ಮರ್ಯಾದೆ ಕಳೆಯಾಗತ್ತೀವೋ?
ಸಾರಿ ಅಣ್ಣ, ಈಗ ನೋಡು ಹೆಂಗಿದ್ದೆ ಅವ್ರು ಏನಂತ ತಿಳಿದಿ ನಮ್ಮ ಅಣ್ಣನ? ಏನ್ ಜೂನ್ ನಾಯಿ ಮಾಡಿದ, ಏನ್ ಪೊಲೀಸ್ ನಾಯಿ ಮಾಡಿದ, ಹೆಚ್ಚಿನ ಉಂಡ ಅಣ್ಣ ಉಡಾಪಿ ನಾಯಿ ಮಾಡಿದ?
ಸರಿ.
ಹಾ, ನಮ್ಮ ಅಣ್ಣನ ಮುಂದೆ ಲಿಂಗ ಲಂಗುಟಿ ಹಾಕೊಂಡು ನಿಲ್ಲೋ ಧೈರ್ಯ ನಿನಗ? ಬೆತ್ತಲೇ ಪುಡಕಶಿ ಬೆತ್ತಲ ಮಾಡಿ.
ಲೇ ಲೇ ಲೇ.
ಅಣ್ಣ, ನಿನ್ನ ಮರ್ಯಾದೆಗೆ, ನಿನ್ನ ಮರ್ಯಾದೆ
ಲೇ ಮರ್ಯಾದೆ
ನಿನ್ನ ಪವರ್ ಎಷ್ಟೈತಿ, ನಿನ್ನ ತಾಕತ್ ಎಷ್ಟೈತಿ, ನೀ ಅಂದ್ರೆ ಯಾರು ಅವ್ನ್ ಗೊತ್ತಾಗ್ಬೇಕು ಮೊದಲಿಗ. ನೋಡಿಗ ಬೆತ್ತಲೆ
ಲೇ ಮೂಳ್ ಹಂದಿ ನನ್ನ ಮಗನೇ, ನನಗ್ ಮರ್ಯಾದೆ ಕೊಡ್ಸಾಕತ್ತಿಲ್ಲ ನೀನು.
ಅಣ್ಣ, ನೀ ತಿಳ ಸುಮ್ಕೊಂಡ್ರೆ ಏ ನೀ ಬಿಚ್ಚ ಪುಟ್ರಾಸಿ, ಬಿಚ್ಚಲೇ ಪುಟ್ರಾಸಿ.
ಅಯ್ಯೋ ಚೀ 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 ಚೀ.
ಭಾರಿ ಮರ್ಯಾದೆ ಕೊಟ್ಟು ನೋಡ್ಲಿ. ಇನ್ ಮ್ಯಾಗ ನಮ್ಮ ಮಣ್ಣು ಯಾವಾಗ ಬರ್ತಾನ ಯಾವಾಗ ಹೋಗ್ತಾನ ಅವಾಗ ಹಿಂಗ ಮರ್ಯಾದೆ ಕೊಡ್ಬೇಕು.
ಹಾ
ಪುಟ್ಕಸಿ ಬಿಚ್ಚ ನಿಲ್ಬೇಕು.
ಲೇ ಮುಳ್ ಹಂದಿ ನನ್ನ ಮಗನೇ, ನಾ ಬೆಳಗ್ಗೆ ಬೆಳಗ್ಗೆ ನಾವು ಹೊಲದ ಕಡೆ ಬಂದು ಯಾವ ಅಂಟಿ ನೋಡ್ಬೇಕು ಅಂತಂದ್ರೆ ಕರೆ ಹೊಲ ನಾಗರ ಹಾವು ತೋರಿಸಿಬಿಟ್ಟಲ್ಲ ಲೇ ಮುಳ ಹಂದಿ ನನ್ನ ಮಗನ.
ಅಣ್ಣ, ಈ ಹಾವ ಉಕ್ತಂದ್ರಣ್ಣ ಬಿಳಿ ಹಾಲು ಇಟ್ಟುದ್ದು ಜಿಗಿತೈತಣ್ಣ.
ಏ ಮುಳ ಹಂದಿ ನನ್ನ ಮಗನೇ, ಚಲೋ ಮರ್ಯಾದೆ ತೋರಿಸಿದ್ಯಲ್ಲ ಲೇ.
ಅಣ್ಣ ಹೆಂಗೆ ನಾವು ಅಣ್ಣ
ತಗಬರ ನಮಸ್ಕಾರ.
ಎಮ್ಮಿ ತಿಮ್ಮಣ್ಣ, ಗೌಡ್ರ ಬಗ್ಗೆ ಇಷ್ಟೆಲ್ಲ ಮಾತಾಡತ್ತಿ ನೀನು. ಗೌಡ್ರಿಗೆ ಒಂದು ಕ್ವಶನ್ ಕೇಳ್ತಾನ ನಾನು. ಗೌಡ್ರ ಏನ್ರ ಪ್ರಶ್ನೆಗೆ ಉತ್ತರ ಕೊಡ್ರಿ ಅಂತಂದ್ರ ನಾ ಲಂಗುಟಿ ಬೀಚಿ ಅವ್ರು ಎಲ್ಲಿ ಸಿಗ್ತಾರ ನೋಡ ಅಲ್ಲಿ ಲಂಗುಟಿ ಬೀಚ್ ಅಡ್ಡಾಡ್ತಾನ ನಾನು.
ಏ ಲಂಗೋಟಿ, ಏನ್ ಬೇಕಂತ ಕೇಳ. ನಮ್ದು ಗೌಡ್ರನ್ನ ಅನ್ಪಡ್ ಮಾಡಿದ್ಯೋ ಏನ್ ಮಾಡಿದಿ ನೀನ? ಏನ್ ಬೇಕ ಕೇಳ, ಪ್ರತಿಯೊಂದಕ್ಕೂ ಪ್ರಶ್ನೆಗೂ ನಿಂಗೆ ಉತ್ತರ ಕೊಡ್ತಾರ ಅವ್ರ.
ಲೇ ಮುಳ ಹಂದಿ ನನ್ನ ಮಗನೇ, ಏನ್ ಹೇಳಾಕತ್ತಿ?
ಏ ಸಂಗಪ್ಪ ದುರ್ಗಪ್ಪ ಬರ್ರಿಲಿ, ಗೌಡ್ರ ಒಂದು ಪ್ರಶ್ನೆ ಕೇಳ್ತಾನ ಬರ್ರಿಲಿ. ಗೌಡ್ರ
ಆ ಹೇಳ್ರಿ ಹೇಳ, ನಮ್ ಗೌಡ್ರ ಮಂದಿ ಹೇಳ.
ತರ್ರಿ, ಅವ್ರಿಬ್ರು ಬರತ್ತಾರ ಬರ್ರಿ.
ನಮ್ ಗೌಡ್ರ ಏನ್ ತಿಳ್ಕೊಂಡಿನಿ, BCom degree ಅಂಗೈ ಹಿಡಿದು ಮುಂಗೈಲೆ ಬಿಟ್ಟಾರ ಅವ್ರ. ಕರಿ ಕರಿ ಕೇಳ ಪ್ರಶ್ನೆ, ಯಾರು ಕರಿತಿ ಕರಿ
ಗೌಡ್ರ ನಿಮ್ಗೊಂದು ಪ್ರಶ್ನೆ ರೀ. ಗೌಡ್ರಿಗೆ ಒಂದು ಪ್ರಶ್ನೆ ಇಡಾಕತ್ತೇನ ನಾನು.
ಕೇಳ ಕೇಳ, ಏನ್ ಕೇಳ್ತಿ ಕೇಳ ಕೇಳ ಕೇಳ. ನಮ್ ಗೌಡ್ರ ಜಟಕ್ಕೆ ಪಟಕ್ಕೆ ಉತ್ತರ ಕೊಡ್ತಾರ ನಿನಗ.
ಗೌಡ್ರ ಕರೆಕ್ಟ್ ಆಗಿ ಕೇಳಿಸ್ಕೋರಿ. ಎಮ್ಮಿ ತಿಮ್ಮಣ್ಣ ನೀನು ಕರೆಕ್ಟ್ ಆಗಿ ಕೇಳಿಸ್ಕೋ.
ಹಾ
ಹಿಂದಿನ ಕಾಲದಾಗ ರಾಜವಂಶದಾಗ ರಾಣಿ ಇರ್ತಾಳ. ಅರ್ಧ ನಿಂಬೆನ ಜಳಕಕ್ಕೆ ತಗೊಂಡ್ ಹೋಗ್ತಾಳ ಆಕಿ.
ಇನ್ನರ್ಧ ನಿಮ್ಮೇನ
ಇನ್ನ ಅರ್ಧ ನಿಂಬೆನ ರಾಣಿ ತಿನ್ನಾಕಿಟ್ ಬಂದಾಳ. ಆ ಮನುಷ್ಯ ಅರ್ಬಿ ಒಗ್ಯಾಕ್ ಬಂದಿರ್ತಾನ. ಆ ಮನುಷ್ಯ ಅದು ನೋಡಿ ಅರ್ಧ ನಿಂಬೆನ ತಿಂದು ಬಿಡ್ತಾನ. ರಾಣಿ ಆಗ ಜಳಕ ಮಾಡಿ ಹೊರಗ್ ಬರ್ತಾಳ. ಆ ರಾಣಿ ನಿಂಬೆನ್ ನೋಡ್ತಾ ಅದನ್ನ. ಆ ಮನುಷ್ಯ ಅವಾಗ ಬರ್ತಾನ. ರಾಣಿ ಸಾಹೇಬಾಗ ಅಂತಾನ, ರಾಣಿ ಸಾಹೇಬ ನಾನ ಇದನ್ನ ಅರ್ಧ ನಿಂಬೆನ್ ತಿಂದೇನ್ರಿ ಅಂತ ಅಂತಾನ. ಅವಾಗ ರಾಣಿ ಸಾಹೇಬ ಅಂತಾಳ, ನನಗ್ ನಿಂಬೆ ಅಂತ ತಂದು ಕೊಟ್ಟು ಅರ್ಬಿ ಒಗಿಬೇಕು ನೀ ಅಂತ ಹೇಳಿ. ಆಯ್ತ್ರಿ ಅಂತ ಆ ಮನುಷ್ಯ ಹೋಗ್ತಾನ ಹೊರಗೆ. ಗೌಡ್ರ ಕರೆಕ್ಟ್ ಆಗಿ ಕೇಳ್ಕೊರಿ. ಏ ಎಮ್ಮಿ ತಿಮ್ಮಣ್ಣ ನೀನು ಕರೆಕ್ಟ್ ಆಗಿ ಕೇಳ್ಕೊ. ಏ ಸಂಗಪ್ಪ ದುರ್ಗಪ್ಪ ನೀವು ಕರೆಕ್ಟ್ ಆಗಿ ಕೇಳಿಸ್ಕೋರಿ. ಅರಮನಿಗೆ 7 ಬಾಗ್ಲು ಇರ್ತಾವ.
ಅದಕ್ಕ 7 ಸೈನಿಕರು ಇರ್ತಾರ ನೋಡ್ರಿ. 7 ಸೈನಿಕರು ಅಂತಾರ, ನೀವ್ ಹೊರಗಿಂದ ಏನ್ ತಗೊಂಬರ್ತಿ ಅದ್ರಾಗ ನಮಗೂ ಅರ್ಧ ಬೇಕ. ಒಂದನೇ ಸೈನಿಕ ಅಂತಾನ, ನೀವ್ ಹೊರಗಿಂತ ಏನ ತಗೊಂಬಂದ್ರು ಅರ್ಧ ನಮಗೂ ಅರ್ಧ ಬೇಕ್. ಎರಡನೇ ಸೈನಿಕ ಅಂತಾನ, ನೀವ್ ಹೊರಗಿಂತ ಏನ್ ತಗೊಂಬರ್ತಿ ನಮಗೂ ಅರ್ಧ ಬೇಕ. ಮೂರನೇ ಸೈನಿಕ ಅಂತಾನ, ನೀವ್ ಹೊರಗಿಂದ್ರ ಏನ್ ತಗೊಂಬರ್ತೀರಿ ನನಗೂ ಅರ್ಧ ಬೇಕ್. ನಾಲ್ಕನೇದವ ಅಂತಾನ, ನೀ ಹೊರಗಿಂತ್ರ ಏನ್ ತಗೊಂಬರ್ತೀರಿ ನೋಡ ಅದು ನಂಗೆ ಅರ್ಧ ಬೇಕ್. ಐದನೇದವನು ಅಂತಾನ, ನೀ ಏನ್ ಹೊರಗಿಂದ್ರ ತೊಗೊಂಬರ್ತಿ ನೋಡ ಅದು ನಂಗೆ ಅರ್ಧ ಬೇಕ್. ಆರನೇದವನು ಹಂಗ ಅಂತಾನ, ಏಳನೇದವನು ಅದನ್ನ ಅಂತಾನ. ಆ ಮನುಷ್ಯನ ಕಡೆ ಅರ್ಧ ನಿಂಬೆನ್ ಅಷ್ಟು ಉಳಿತೈತಿ, ಅದ ಅರ್ಧ ನಿಂಬೆನ ರಾಣಿ ಸಾಬಾಗ ಹೋಗಿ ಕೊಡ್ತಾನ. ಎಷ್ಟು ನಿಂಬೆ ಅಂತ ತರ್ತಾನ ತಿಂಡಿದ್ರ ಹೇಳ್ರಿ.
ಎಮ್ಮಿದ ಮನ ಆಳ ಮನುಷ್ಯ ಎಷ್ಟು ತಂಬರ್ತಾನೋ ನಿಂಬೇನು?
ಅಣ್ಣ ನನ್ನ ಅಂದಾಜು 4 ಲಿಂಬೆನಣ್ಣ.
ನಾಲ್ಕು ಹೆಂಗೆ ಕೊಡ್ತಂಬರ್ತಾನೋ ಅವ?
ಅಣ್ಣ ಫಸ್ಟ್ನೇದವಂಗ ಅರ್ಧ ಕೊಟ್ಟ, ಎರಡನೇ ಹೌದಣ್ಣ ಲೆಕ್ಕದಾಗ ಹೆಂಗೆ ಹೆಂಗೆ ಬರ್ತಾವ, ಹೆಂಗೆ ಕೊಡ್ಬೇಕಾ?
ಸಂಗ್ಯಾ ಎಷ್ಟು ನಿಂಬೆ ಅಂತ ಬರ್ತಾನು?
ಗೌಡ್ರ ಒಂದು 10 ತರ್ಬೋದ್ರಿ ಅವ.
10 ಹೆಂಗು?
10 ತಗೊಂಬರ್ತಾನ್ರಿ.
ಹ
ಒಂದೇದ ಅವಂಗ ಅರ್ಧ ಕೊಡ್ತಾನ್ರಿ.
ಅರ್ಧ ಹೊಡ್ದಾನ. ಹಾ
ಹಾಂ, ಮುಂದೆ ಅವಂಗ ಅರ್ಧ ಕೊಡ್ತಾನ್ರಿ.
ಮತ್ತೆ ಅದು ಅಲ್ಲೋ ಎಷ್ಟು ಉಳ್ದು ಅವನ ಕಡೆಗೆ?
ಹೌದ್ರಿ, ಲೆಕ್ಕ ಇರ್ದಿಲ್ರಿ ಅದ. ಏ ಏನಾತ್ಲಿ ಅದ, ಎಷ್ಟು ನಿಂಬೆನ್ ತರ್ತಾನ್ಲಿ ಅವ?
ಹಂಗೆ ಹೆಂಗನಪ್ಪ, ನಮಗೂ ಲೆಕ್ಕ ಅರಿವಲ್ತಿದ.
ಗೌಡ್ರ ನನ್ನ ಲೆಕ್ಕದ್ಲಿ 9 ಲಿಂಬೆಂದ್ರ ತಂದ್ರ ರೀ.
ಏ ಇಲ್ಲ, ನಿಮಗೆ ನನಗೆ ಲೆಕ್ಕ ಹರಿವಲ್ದ.
ಹಾ
ಮುಂದೆ ನೋಡಕ್ ಕುಂತವ್ರಿಗೆ ಲೆಕ್ಕ ಹರಿದ್ರು ಹರಿಬೋದು, ಅವ್ರಿಗೆ ಕೇಳ್ತಾನೆ ನೋಡ್ರಿ. ಇವ್ರ ಪ್ರಶ್ನೆ ಏನೈತೆ ಅಂತ ನೀವು ಕೇಳಿರ್ಬೋದು. ಅವ್ರೆ ಆ ಆಳ ಮಂಚ ಎಷ್ಟು ನಿಂಬೆಯನ್ನು ತರ್ತಾನ, 7 ಬಾಗ್ಲ ದಾಟಿ ಅರ್ಧ ನಿಂಬೆಯನ್ನು ಹೋಗಿ ರಾಣಿಗೆ ಹೆಂಗೆ ಕೊಡ್ತಾನ? ಅದು ನಿಮಗಲ್ಲ ಲೆಕ್ಕ ಗೊತ್ತಿದ್ರೆ ಕಮೆಂಟ್ನ್ಯಾಗ ಬರ್ದು ಹಾಕ್ರಿ, ಆಮ್ಯಾಗ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ದೌಡ್ ಹೇಳ್ರಿ ಮತ್ತೆ, ಇಲ್ಲ ನಾವು ತಲಿ ಕೆಟ್ಟ ಹುಚ್ಚತ್ತೆ ಸಾಯ್ತೇವ.